ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ನಾನು ಬಹಳಷ್ಟು ಸಂಚಿಕೆಯಲ್ಲಿ ಹೇಳಿದ್ದೆ ಸೋರಿಯಾಸಿಸ್ ಅಂದರೆ ಏನು ಅಂತ. ನೋಡಿ, ಸೋರಿಯಾಸಿಸ್ಗೂ ಬೇರೆ ಕಾಯಿಲೆಗಳಿಗೂ ಅಥವಾ ಬೇರೆ ಚರ್ಮದ ಕಾಯಿಲೆಗಳಿಗೂ ಇರುವಂಥ ವ್ಯತ್ಯಾಸ ಏನು ಅನ್ನುವಂಥದ್ದು. ನೋಡಿ, ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಚರ್ಮ ರೋಗಗಳಲ್ಲೇ ಅತಿ ದೊಡ್ಡ ಮತ್ತು ಅತಿ ಭಯಂಕರ ಮತ್ತು ತುಂಬ ದೀರ್ಘಕಾಲದವರೆಗೂ ಮತ್ತು ಅತಿಯಾದಂತಹ ಉಪದ್ರವ ಅಥವಾ ಕಾಂಪ್ಲಿಕೇಶನ್ಗಳನ್ನು ಉತ್ಪತ್ತಿ ಮಾಡ್ತಕ್ಕಂತಹ ಯಾವುದಾದ್ರೂ ಒಂದು ಕಾಯಿಲೆ ಇದೆ ಅಂದರೆ ಅದು ಸೋರಿಯಾಸಿಸ್ ಮಾತ್ರನೇ ಅಂತಲೇ ಹೇಳ್ಬೋದು. ಸೋರಿಯಾಸಿಸ್ ಅಷ್ಟು ಸ್ಟ್ರಾಂಗ್ ಆಗಿ ಅಥವಾ ಅಷ್ಟು ಒಂದು ಕೆಟ್ಟ ದೇ ರೋಗ ಬೇರೆ ಚರ್ಮದ ಕಾಯಿಲೆಗಳಲ್ಲಿ ನಾವು ನೋಡೋದಿಲ್ಲ. ಉದಾಹರಣೆಗೆ ಅರ್ಟಿಕೇರಿಯಾ ಅಂತ ಒಂದು ಕಾಯಿಲೆ ಇದೆ. ಅರ್ಟಿಕೇರಿಯಾದಲ್ಲಿ ಏನಾಗುತ್ತೆ, ಅಥವಾ ಅಲರ್ಜಿ ಅಂತ ಕರಿತೀವಿ, ಅಲ್ಲಿ ಭಯ ಸುಮ್ಮನೆ ತುರಿಕೆ ಮಾತ್ರ ಬರುತ್ತೆ ಹೊರತು ಅದು ಚರ್ಮದ ಮೇಲೆ ಮಾರ್ಕ್ ಮಾಡೋದಿಲ್ಲ. ಆದರೆ ಸೋರಿಯಾಸಿಸಲ್ಲಿ ಏನಾಗುತ್ತೆ ಅಂತ ಅಂದರೆ, ಪ್ಯಾಚ್ ಜೊತೆ ನಿಮಗೆ ಚರ್ಮವನ್ನು ವಿಕೃತಗೊಳಿಸೋದಲ್ಲದೆ ನಿಮ್ಮ ಅಂದವನ್ನು ಅಥವಾ ನಿಮ್ಮ ಚರ್ಮದ ಅಂದವನ್ನು ಕೂಡ ಕೆಡಿಸ್ತಕ್ಕಂತಹ ಒಂದು ಕಾಯಿಲೆ ಸೋರಿಯಾಸಿಸ್. ಮತ್ತು ಫಂಗಲ್ ಇನ್ಫೆಕ್ಷನ್ಗೂ ಸೋರಿಯಾಸಿಸ್ಗೂ ಏನು ಡಿಫ್ರೆನ್ಸ್ ಅಂತ ಕೇಳ್ಬೋದು. ನೋಡಲಿಕ್ಕೆ ಎರಡೂ ಕೂಡ ಸೇಮ ಕಾಣುತ್ತೆ, ಆದರೆ ಸೋರಿಯಾಸಿಸ್ಸೇ ಬೇರೆ, ಫಂಗಲ್ ಇನ್ಫೆಕ್ಷನ್ನೇ ಬೇರೆ. ಈ ಫಂಗಲ್ ಇನ್ಫೆಕ್ಷನ್ಸಲ್ಲೆಲ್ಲ ಏನಾಗುತ್ತೆ ಅಂದರೆ, ಯೂಶ್ವಲಿ ರೌಂಡ್ ರೌಂಡಾಗಿ ಕೆಂಪಾಗಿ ಕಾಣಿಸುತ್ತೆ, ಅತಿಯಾದಂಥ ಭಯಂಕರವಾದಂಥ ತುರಿಕೆ ಇರುತ್ತೆ. ಬಟ್ ಆದರೆ ಅಷ್ಟಾಗಿ ಅಲ್ಲಿ ಪುಡಿ ಉದುರೋದು ಆ ಥರ ಇರೋದಿಲ್ಲ. ಆದರೆ ಸೋರಿಯಾಸಿಸಲ್ಲಿ ಏನಾಗುತ್ತೆ, ಇಲ್ಲೂ ಕೂಡ ರೌಂಡ್ ರೌಂಡಾಗಿರುತ್ತೆ, ಕೆಂಪು ಕೆಂಪಾಗಿರುತ್ತೆ, ಕೆಲವೊಂದು ಸಾರಿ ಬ್ರೌನಿಷ್ ಪ್ಯಾಚಸ್ ಇರುತ್ತೆ. ಆದರೆ ಇಲ್ಲಿ ನವೆ ಬಂದಾಗ ಸಿಪ್ಪೆ ಥರ ಏಳುವಂಥದ್ದು ಅಥವಾ ಮೀನಿನ ಚರ್ಮದ ಆಕಾರದಲ್ಲಿ ಸಿಪ್ಪೆ ಹೊರಗಡೆ ಬರುವಂಥದ್ದು ಸೋರಿಯಾಸಿಸಲ್ಲಿ ಮಾತ್ರ. ಆ ಥರ ನಾವು ಫಂಗಲ್ ಇನ್ಫೆಕ್ಷನಲ್ಲಿ ನೋಡೋದಿಲ್ಲ. ಇನ್ನು ಎಕ್ಸಿಮಾ ಎಕ್ಸಿಮಾ ಮತ್ತು ಸೋರಿಯಾಸಿಸ್ ಈ ಎರಡೂ ಕೂಡ ಆಲ್ಮೋಸ್ಟ್ ಸೇಮ್ ಸಿಮಿಲ್ಯಾರಿಟೀಸ್ ಅಥವಾ ಲಕ್ಷಣಗಳು ಸೇಮ್ ಇರುತ್ತೆ. ಆದರೆ ಪುಡಿ ಉದುರುವಂಥದ್ದು ನಾವು ಹೆಚ್ಚಿನದಾಗಿ ಸೋರಿಯಾಸಿಸಲ್ಲಿ ನೋಡ್ತೀವಿ. ಆದರೆ ಎಕ್ಸಿಮಾದಲ್ಲಿ ಏನಾಗುತ್ತೆ, ನೀರು ಥರ ಸೋರುವಂಥದ್ದು ನಾವು ನೋಡ್ತೀವಿ. ಅಲ್ಲೂ ಕೂಡ ತುರ್ಕೆ ಇರುತ್ತೆ, ಅಲ್ಲೂ ಕೂಡ ಉರಿ ಇರುತ್ತೆ, ಅಲ್ಲೂ ಕೂಡ ಚರ್ಮ ಒಣಗುತ್ತೆ. ಆದರೆ ಅಲ್ಲಿ ಸಿಪ್ಪೆ ಸುಲಿಯೋದಕ್ಕಿಂತ ಹೆಚ್ಚಿನದಾಗಿ ನೀರು ಥರ ಸೋರುವಂಥದ್ದು ನಾವು ನೋಡ್ಬೋದು. ಆದರೆ ಸೋರಿಯಾಸಿಸ್ಸಲ್ಲಿ ಸಿಪ್ಪೆ ಸುಲಿಯೋದ್ರ ಜೊತೆ ಚರ್ಮ ಒಣಗುವಂಥದ್ದು, ಮತ್ತು ಚುಚ್ಚುವಂಥ ಅನುಭವ ಆಗುವಂಥದ್ದು, ರಕ್ತ ಸೋರುವಂಥದ್ದು, ಇದೆಲ್ಲ ಕೂಡ ನಾವು ಸೋರಿಯಾಸಿಸಲ್ಲಿ ನೋಡ್ತೀವಿ. ಈ ಸೋರಿಯಾಸಿಸಲ್ಲಿ ಇದನ್ನು ಕರೆಕ್ಟಾಗಿ ನಾವು ಟ್ರೀಟ್ ಮಾಡಲಿಲ್ಲ ಅಥವಾ ಇದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಇದು ಸೋರಿಯಾಟಿಕ್ ಆರ್ಥರೈಟಿಸ್ ಆಗುತ್ತೆ. ಆದರೆ ಬೇರೆ ಚರ್ಮ ರೋಗಗಳು ಹಾಗಲ್ಲ. ಆ ಚರ್ಮ ರೋಗಗಳನ್ನ ಟ್ರೀಟ್ ಮಾಡಿದ್ರೆ ಅದು ವಾಸಿ ಆಗುತ್ತೆ, ಮತ್ತೆ ಮರುಕಳಿಸ್ಬೋದೇನೋ. ಆದರೆ ಸೋರಿಯಾಸಿಸ್ನ ನೀವು ನಾವೇನಾದರೂ ಟ್ರೀಟ್ ಮಾಡಲಿಲ್ಲ ಅಂದರೆ ಇದರ ಕಾಂಪ್ಲಿಕೇಶನ್ಸ್, ಇದು ಕೊನೆ ಹಂತಕ್ಕೆ ಹೋದಾಗ ಇದು ಮೂಳೆಗಳನ್ನು ಅಫೆಕ್ಟ್ ಮಾಡುತ್ತೆ. ಅದನ್ನು ಸೋರಿಯಾಟಿಕ್ ಆರ್ಥರೈಟಿಸ್ ಅಂತ ಕರಿತೀವಿ. ಇವೆಲ್ಲ ಕೂಡ ಸೋರಿಯಾಸಿಸ್ನ ಕೆಲವೊಂದು ಮತ್ತು ಬೇರೆ ಚರ್ಮ ರೋಗಗಳಿಗೆ ಇರ್ತಕ್ಕಂಥ ಕೆಲವೊಂದು ವ್ಯತ್ಯಾಸಗಳು. ಆದರೆ ಸೋರಿಯಾಸಿಸ್ ಏನು ಮಾಡುತ್ತೆ ಅಂದರೆ ಒಬ್ಬ ಮನುಷ್ಯನ ಭಾವನಾತ್ಮಕವಾಗಿ ಅಂತಂದರೆ ಏನಾಗುತ್ತೆ ಅಂತಂದರೆ ಈ ಕಾಯಿಲೆ ಬಂದಾಗ ಆ ಮನುಷ್ಯನಿಗೆ ಬೇರೆ ಆಪ್ಷನ್ನೇ ಇರೋದಿಲ್ಲ ಅಂತ ನಾನು ಹೇಳ್ತೀನಿ. ಎಂತೆಂಥ ವ್ಯಕ್ತಿಗಳನ್ನ ನೋಡಿಬಿಟ್ಟಿದ್ದೀನಿ ಅಂದರೆ ನಾನು ಈ ಸೋರಿಯಾಸಿಸ್ ಬಂದಾಗ ತಂದೆ ತಾಯಿನ ಹೊರಗಡೆ ಹಾಕಿರುವಂಥದ್ದು ನೋಡಿದ್ದೀನಿ, ಅಥವಾ ಈ ಸೋರಿಯಾಸಿಸ್ ಬಂದಂಥ ವ್ಯಕ್ತಿಯಗೆ ಒಂದು ಸಪ್ರೇಟ್ ತಟ್ಟೆ ಮತ್ತು ಲೋಟ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳನ್ನ ನೋಡಿದ್ದೀನಿ. ಮತ್ತು ಈ ಸೋರಿಯಾಸಿಸ್ ಬಂದಂಥ ವ್ಯಕ್ತಿಯನ್ನು ಮನೆಯಿಂದ ಹೊರಗಡೆ ಹಾಕಿರುವಂಥದ್ದು ನೋಡಿದ್ದೀನಿ, ಮನೆ ಬಿಟ್ಟು ಹೋಗಿರತಕ್ಕಂಥ ಉದಾಹರಣೆಗಳಿದೆ. ಎಷ್ಟೋ ಜನ ಇದನ್ನು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳದೆ ಕೊನೆ ಹಂತಕ್ಕೆ ತೊಗೊಂಡೋಗಿ ಪ್ರಾಣ ಕಳ್ಕೊಂಡಂತಹ ಉದಾಹರಣೆಗಳು ನಾನು ನೋಡಿದ್ದೀನಿ. ಸೋರಿಯಾಸಿಸ್ನ ಒಬ್ಬ ವ್ಯಕ್ತಿ ನೆಗ್ಲೆಕ್ಟ್ ಮಾಡಬಾರ್ದು, ಅಥವಾ ಇದೇನು ಬರೀ ಒಂದು ಚರ್ಮದ ಕಾಯಿಲೆನ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಅಂದರೆ ಇದನ್ನು ಕಣ್ಣಾರೆ ನಾನು ನೋಡಿರೋದ್ರಿಂದ ಇದು ಯಾವ ಹಂತಕ್ಕೆ ಹೋಗ್ಬೋದು, ಆ ಮನುಷ್ಯನನ್ನು ಯಾವ ಪರಿಸ್ಥಿತಿಗೆ ಇದು ತಂದು ಒಡ್ಬೋದು ಅಂತ ನನಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಇದನ್ನೆಲ್ಲ ಹೇಳ್ತಾ ಇರೋದು. ಸೊ ಅದರಿಂದ ಒಬ್ಬ ಮನುಷ್ಯ ಸೋರಿಯಾಸಿಸ್ ಬಂದಾಗ ಬೇಗ ಎಚ್ಚೆತ್ಕೊಂಡು ಅದನ್ನು ಶಾಶ್ವತವಾಗಿ ವೈಜ್ಞಾನಿಕವಾಗಿ ಬೇರ್ ಸಮೇತ ಕಿತ್ತಾಕುವಂತಹ ಚಿಕಿತ್ಸೆಯನ್ನು ತಗೊಳ್ಳೋದು ಮುಖ್ಯ.
Uh, I am at uh, Vedam Multispecialty Hospital, Bangalore. I just wanted to speak a few words about how good it actually is. So I've been here for the past week and I've come here before also, and uh, the doctors here are very helpful and kind. They're very brilliant at their work, at what they do. The main doctor, Doctor Raviraj, is very brilliant. He shows results like I've never seen before. That's why I, I just I wanna keep coming here because they've shown proven results. Even the facility itself is really good. They have uh, different types of wards for different people. They have different types of financial arrangements f- for whoever is necessary. They have uh, private wards for if you want uh, space, or if you can accommodate yourself in general ward, you can do that. They have three meals a day. They provide three meals a day for you whenever you want. Overall, the facilities are brilliant, the doctors are brilliant, and even the medications that they give actually work really well. Uh, for uh, different conditions, mainly chronic conditions, Ayurveda is known to be a very effective method, and Vedam Ayurveda is one, one of the leading uh, hospitals out there who uh, are good at Ayurveda. So even for things like uh, uh, rheumatoid arthritis, psoriasis and stuff like that, these peop-, uh, Uh, these uh, doctors are really good at what they do. So I would recommend uh, Vedam Ayurveda to anyone who's looking for a cure for their problems that they cannot find in elsewhere. And even the facility, if you're looking for, uh, if you're coming from different states also, the Vedam Ayurveda Hospital itself has a good facility for you. So please, I would recommend this place. Come visit and meet the doctor for sure.
ವೀಕ್ಷಕರೇ, ನಿಮ್ಮಲ್ಲಿ, ನಿಮ್ಮ ಕುಟುಂಬದಲ್ಲಿ ಅಥವಾ ಸುತ್ತಮುತ್ತ ಯಾರಲ್ಲೇ ಆಗಲಿ ಈ ಒಂದು ಕೆಟ್ಟ ಮಾರಣಾಂತಿಕವಾದಂಥ ಕಾಯಿಲೆ ಕಂಡು ಬಂದಲ್ಲಿ ನನ್ನನ್ನು ಭೇಟಿ ಮಾಡ್ಬೋದು. ನನ್ನ ಭೇಟಿ ಮಾಡುವಂತಹ ವಿಳಾಸ ಹೀಗಿದೆ, ನೋಟ್ ಡೌನ್ ಮಾಡ್ಕೊಳ್ಳಿ. Vedam Ayurveda multi speciality hospital, number one twenty five, seventh main, first B cross, first stage, B T M layout, Bangalore. Phone numbers ಹೀಗಿದೆ: nine double one double zero eight four six. ಇನ್ನೊಂದು ಸಂಖ್ಯೆ zero eight zero four one two zero two nine one zero. ಇನ್ನೊಂದು ಸಂಖ್ಯೆ zero eight zero four one two zero two nine double one. ವೀಕ್ಷಕರೇ, ಒಂದು ಮೊಬೈಲ್ ಸಂಖ್ಯೆ ವ್ಯತ್ಯಾಸ ಆಗಿದೆ. ಆ ಸಂಖ್ಯೆ ಹೀಗಿದೆ: nine double one double zero zero four eight four six. ದಯವಿಟ್ಟು ಇದನ್ನು ಗುರ್ತಿಟ್ಕೊಳ್ಳಿ. ವೀಕ್ಷಕರೇ, ಸೋರಿಯಾಸಿಸ್ನ ನಾವು ಮೊದಲ ಹಂತದಲ್ಲೇ ಇದನ್ನು ಗುಣಪಡಿಸಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಇದು ಒಂದು ಪ್ಯಾಚ್ ಇರುವಂಥದ್ದು ಎರಡು, ಎರಡು ಇರುವಂಥದ್ದು ನಾಲ್ಕು, ಹಾಗೆ ಮೈ ತುಂಬ ಹರಡೋದಲ್ಲದೆ ಉಗುರಿಗೆ ಸಮೇತ ಹೋಗುತ್ತೆ. ಉಗುರು ತನ್ನ ಬಣ್ಣವನ್ನೆಲ್ಲ ಕಳ್ಕೊಳ್ಳುತ್ತೆ, ಉಗುರು ಸುತ್ತ ಥರ ಆಗುತ್ತೆ. ಮತ್ತು ಈ ಉಗುರಿಂದ ನೆಕ್ಸ್ಟ್ ಅದು ಹೋಗುವಂಥದ್ದು ಮೂಳೆಗಳಿಗೆ. ಈ ಉಗುರಿಗೆ ಬಂದಾಗ ಏನಾಗುತ್ತೆ ಅಂದರೆ, ಭಾಳಷ್ಟು ಹೆಣ್ಣು ಮಕ್ಕಳು ಎಷ್ಟು ನೋವು ಮಾಡ್ಕೊತಾರೆ ಅಂದರೆ, ಉಗುರು ಅನ್ನುವಂಥದ್ದು ನಮ್ಮ ಸೌಂದರ್ಯದ ಒಂದು ಪ್ರತೀಕ. ಎಷ್ಟೋ ಹೆಣ್ಣು ಮಕ್ಕಳಿಗೆ ಉಗುರು ಸುತ್ತಾಗಿ, ಅಂದರೆ ನೈಲ್ ಸೋರಿಯಾಸಿಸ್ ಆಗಿ ಎಷ್ಟೋ ಫಂಕ್ಷನ್ಗೆ ಹೋಗಲ್ಲ, ಮನೆ ಬಿಟ್ಟು ಹೊರಗಡೆ ಬರಲ್ಲ. ಅಂಥದ್ದು ಸೋರಿಯಾಸಿಸ್ ಬರೀ ಉಗುರಿಗೆ ಬಂದ್ರೇ ಇಷ್ಟಾದ, ಮೈತುಂಬ ಆದಾಗ ಇನ್ನೆಷ್ಟು ತೀವ್ರತೆಯಲ್ಲಿ ಇರುತ್ತೆ ಹೇಳಿ. ಒಬ್ಬ ಮನುಷ್ಯ ಈ ಕಾಯಿಲೆನ ಇಟ್ಟುಕೊಂಡು ಬಹಳ ದಿವಸ ಬದುಕೋಕ್ಕಾಗೋದಿಲ್ಲ. ಅಂತಹ ಒಂದು ಮಾರಣಾಂತಿಕ ಕಾಯಿಲೆ ಈ ಕಾಯಿಲೆ. ಈ ಕಾಯಿಲೆ ಕೊನೆ ಹಂತಕ್ಕೆ ಹೋಗುವಂಥದ್ದು ಮೂಳೆಗೆ. ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಸೋರಿಯಾಸಿಸ್ ಅನ್ನೋದು ಚರ್ಮದಲ್ಲಿ ಮಾತ್ರ ಇರುತ್ತೆ ಅಂತ. ಹಾಗಲ್ಲ, ನೀವು ನೆಗ್ಲೆಕ್ಟ್ ಮಾಡಿದ್ರೆ ಇದು ಮೂಳೆಗೂ ಹೋಗುತ್ತೆ. ಮೂಳೆಗೆ ಹೋದಾಗ ಮೂಳೆ ಎಲ್ಲ ದಪ್ಪ ಆಗಿ ಬೆಂಡಾಗಿ ಸವಿತಾ ಬೆಳಗ್ಗೆ ಏಳಕ್ಕೆ ಕೂಡ ಆಗೋದಿಲ್ಲ, ಅಷ್ಟು ನೋವು ಕೊಡುವಂಥ ಕಾಯಿಲೆ. ಇದನ್ನು ನಾವು ಸೋರಿಯಾಟಿಕ್ ಆರ್ಥರೈಟಿಸ್ ಅಂತ ಕರಿತೀವಿ. ಇದನ್ನು ಕಾಂಪ್ಲಿಕೇಶನ್ ಕೂಡ ಹೌದು.
ಯಾರು ಸೋರಿಯಾಸಿಸ್ನ ಬಹಳ ವರ್ಷಗಳಗಟ್ಟಲೆ ದೇಹದಲ್ಲಿ ಇಟ್ಕೊತೀರಾ, ಸರಿಯಾಗಿ ವೈಜ್ಞಾನಿಕವಾಗಿ ಚಿಕಿತ್ಸೆ ತಗೊಳ್ಳೋದಿಲ್ಲ, ನೀವು ಹೃದಯ ಸಂಬಂಧಿ ಮತ್ತು ಸಕ್ಕರೆ ಕಾಯಿಲೆಗೂ ಕೂಡ ತುತ್ತಾಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದರಿಂದ ಸೋರಿಯಾಸಿಸ್ನ ಮೊದಲ ಹಂತದಲ್ಲೇ ಚಿಕಿತ್ಸೆ ಮಾಡೋದು ತುಂಬಾ ಮುಖ್ಯ. ನೋಡಿ, ಗಿಡ ಚಿಕ್ಕದಿರಬೇಕಾದ್ರೆ ಕಿತ್ತೆಸೆಬೇಕೇ ಹೊರತು ಮರವಾಗಿ ಬೆಳೆದಾಗಲ್ಲ. ಸೊ ಹಾಗಾಗಿ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಧನ್ಯವಾದ.